ಕಲಬುರಗಿ ಜಿಲ್ಲೆಯ ರೈತ ಹೋರಾಟ ಸಮಿತಿ ವತಿಯಿಂದ ಜಿಲ್ಲೆಯಲ್ಲಿರುವಂಥ ನಮ್ಮ ಎಲ್ಲ ಇವತ್ತಿನ ದಿವಸ ಅಡಮಾನ ಸಾಲ ಯೋಜನೆಯ ಲಾಭವನ್ನು ನಮ್ಮ ರೈತರು ಪಡಿಬೇಕು. ಎರಡನೇದಾಗಿ ಇವತ್ತಿನ ದಿವಸ ಏನು ಕೇಂದ್ರ ಸರ್ಕಾರ ರೈತರ ಬೆಂಬಲ ಬೆಲೆಗೆ ಇವತ್ತು ಒಪ್ಪಿ ಇವತ್ತು 7,555 ರೂಪಾಯಿ ಇವತ್ತಿನ ದಿವಸ. ಅದಕ್ಕೆ ಪೂರಕವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಜನವರಿ 3ನೇ ತಾರೀಕಿನ ದಿವಸ ಒಂದು ಟಾಸ್ಕ್ ಫೋರ್ಸ್ ಸಮಿತಿ ಸಭೆಯನ್ನು ಮಾಡಿ 177 ಏನು ಖರೀದಿ ಕೇಂದ್ರಗಳು ಆಗಬೇಕಂತೇಳಿ ಹೇಳಿದ್ರು. ಆದರೆ ಇವತ್ತಿನವರೆಗೆ ಒಂದು ಖರೀದಿ ಕೇಂದ್ರ ಸ್ಟಾರ್ಟ್ ಆಗಿಲ್ಲ. ಇವತ್ತು ನಾವು ಮಾರುಕಟ್ಟೆಯಲ್ಲಿ ನಿನ್ನೆ ಹೋಗಿ ಒಂದು ಚೀಲ ನಾವು ತೊಗರಿ ಮಾರಿ ನೋಡಿದಾಗ ರೇಟ್ 6,600 ರೂಪಾಯಿ ಇದೆ. ಆದ್ರೆ ಬೆಂಬಲ ಬೆಲೆ ರೇಟ್ 7,555 ಇದೆ. ನೋಡು, ರೈತರಿಗೆ ಎಷ್ಟು ಇವತ್ತು ತೊಂದರೆಯಲ್ಲಿದ್ದಾರೆ. ಇಷ್ಟಿದ್ರೂ ಕೂಡ ಸರ್ಕಾರ ಕಾಟಾಚಾರಕ್ಕೆಂಬಂತೆ ಇವತ್ತಿನ ದಿವಸ ಏನು ತೊಗರಿ ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡ್ತೀವಿ ಅಂತೇಳಿ ಇವತ್ತು ಟಾಸ್ಕ್ ಫೋರ್ಸ್ ಸಮಿತಿ ಮಾಡಿದ್ದಾರೆ. ಆದ್ದರಿಂದ ಇದು ಖಂಡನೀಯ ಅದ. ಆದ್ದರಿಂದ ಜಿಲ್ಲಾಧಿಕಾರಿಗಳು ಕೂಡಲೇ ಈ ಬಗ್ಗೆ ಕ್ರಮ ತೆಗೆದುಕೊಂಡು ಇವತ್ತಿನ ದಿವಸ ಆ ತೊಗರಿ ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡಿ ರೈತರಿಗೆ ಹೆಲ್ಪ್ ಮಾಡಬೇಕು. ಮೂರನೇ ವಿಷಯ ಏನು, ಕಲಬುರಗಿ ಜಿಲ್ಲೆಯಲ್ಲಿ ಅತಿವೃಷ್ಟಿ ಅನಾವೃಷ್ಟಿಯಿಂದ ಈ ಹಿಂದೆ ಮುಂಗಾರಿನಲ್ಲಿ ಸುಮಾರು 19,963 ಮುಂಗಾರಿನಲ್ಲಿ ಹೆಸರು, ಉದ್ದ ಇನ್ನಿತರ ಬೆಳೆಗಳು ಏನು ಹಾಳಾಗ್ಯಾವ ಅಂತ ತಿಳ್ಕೊಂಡು ಸರ್ಕಾರಕ್ಕೆ ವರದಿ ಹೋಗ್ಯದ. ತದನಂತರ ಹಿತೈಷಿಗಳು ಮತ್ತು ರೈತ ಮುಖಂಡರು ಎಲ್ಲರೂ ಸೇರಿಕೊಂಡು ರೈತರಿಗೆ ಆಗುತ್ತಿರುವಂಥ ಅನ್ಯಾಯಗಳ ಬಗ್ಗೆ ಮತ್ತು ಅವರಿಗೆ ಒಂದು ಸ್ಪರ್ಧಾತ್ಮಕ ಒಂದು ಬೆಲೆಯನ್ನು ಸಿಗುವ ನಿಟ್ಟಿನಲ್ಲಿ ಪ್ರಯತ್ನಗಳು ಮಾಡಬೇಕೆನ್ನುವಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಇವತ್ತಿನ ಒಂದು ಈ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ಈ ಸುದ್ದಿಗೋಷ್ಠಿಯ ಮುಖ್ಯ ಉದ್ದೇಶ ಏನು, ನಮ್ಮ ರೈತರು ಅತಿವೃಷ್ಟಿ ಅನಾವೃಷ್ಟಿ ಅಲ್ಲದೆ ವಿದ್ಯುತ್ ಶಕ್ತಿ ಕೊರತೆ, ಕಳಪೆ ಬೀಜ, ಹಲವಾರು ಇವತ್ತ ಸಮಸ್ಯೆಗಳನ್ನು ಮತ್ತು ಸವಾಲುಗಳನ್ನು ಮೆಟ್ಟಿ ಇವತ್ತಿನ ದಿವಸ ತಮ್ಮ ಉತ್ಪನ್ನಗಳನ್ನು ಬೆಳೆದ ನಂತರ ಅವರ ಉತ್ಪನ್ನಗಳಿಗೆ ಒಂದು ಸ್ಪರ್ಧಾತ್ಮಕ ಬೆಲೆ ಸಿಗದೇ ಇದ್ದ ಹಿನ್ನೆಲೆಯಲ್ಲಿ ಅವರು ಆತ್ಮಹತ್ಯೆ ಅಂತ ಮಾಡ್ಕೊಳ್ಳೋದು ಮತ್ತು ವಿವಿಧ ನಗರಗಳಿಗೆ ಗುಳೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೆಲ್ಲ ಯಾಕೆ ಆಗ್ಲಕತ್ತದಂದ್ರೆ, ಇವತ್ತಿನ ದಿವಸ ನಮ್ಮ ರೈತರು ತಾವು ಬೆಳೆದಂಥ ಬೆಳೆಗಳು ಏನು ಸಣ್ಣ ಪುಟ್ಟ ಅವಶ್ಯಕತೆಗಳಿಗೆ ಸಲುವಾಗಿ ತಮ್ಮ ಉತ್ಪನ್ನಗಳು ಮಾರಬೇಕಂತ ತಿಳ್ಕೊಂಡು ಒಮ್ಮಿಂದಲೇ ಒಂದು ಇದು ಇವತ್ತಿನ ದಿವಸ ಇವತ್ತು ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿಯಲ್ಲಿ ಆಗಿರ್ಬೋದು, ಒಮ್ಮಿಂದಲೇ ಇವತ್ತಿನ ದಿವಸ ಅವರ ಉತ್ಪನ್ನಗಳ ಪೂರೈಕೆ ಮಾಡೋದ್ರಿಂದ ಇವತ್ತು ಮಾರುಕಟ್ಟೆಯಲ್ಲಿ ಇವತ್ತು ಪೂರೈಕೆ ಹೆಚ್ಚಾಗಿ ಬೇಡಿಕೆಯನ್ನು ಕಡಿಮೆಯಾಗಿ ಇವತ್ತು ಬೆಲೆ ಇವತ್ತು ಪಾತಾಳಕ್ಕೆ ಹೋಗಿ ಕುಸಿತ ಆಗಿ ಇವತ್ತು ರೈತ ಕಂಗಾಲಾಗ್ತಾ ಇದ್ದಾನೆ. ಆದ್ದರಿಂದ ಏನು ಸರ್ಕಾರದ ಯೋಜನೆ ಆದಂಥ ಅಡಮಾನ ಸಾಲ ಯೋಜನೆ ಇದೆ, ಆ ಯೋಜನೆಯಲ್ಲಿ ನಮ್ಮ ರೈತರು ತಾವು ಬೆಳೆದಂಥ ಉತ್ಪನ್ನಗಳನ್ನು ಯಾವುದೇ ವೇರ್ಹೌಸ್ ಆಗಲಿ ಗೋಡೌನಲ್ಲಿ ಇಟ್ಟು ಇವತ್ತಿನ ದಿವಸ ಅದರ ರಸೀದಿ ತಂದು APMCಯಲ್ಲಿ ಕೊಟ್ಟಾಗ ಅವರಿಗೆ ಒಬ್ಬ ರೈತರಿಗೆ ಗರಿಷ್ಠವಾದಂಥ 2 ಲಕ್ಷ ಮತ್ತು ತೇವಾಂಶ ಕೊರತೆಯಿಂದ ಮತ್ತು ನೆಟರೋಗದಿಂದ ಸುಮಾರು 1,82,865 ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತು ದಿವಸ ತೊಗರಿ ಬೆಳೆ ಲಾಸ್ ಆಗ್ಯದ. ಅದಕ್ಕೆ ರೈತರಿಗೆ ಪರಿಹಾರ ಕೊಡಬೇಕೆನ್ನುವಂಥ ಮನವಿಯನ್ನು ಕೂಡ ಈ ಒಂದು ಕಲಬುರಗಿ ಜಿಲ್ಲೆ ಜಂಟಿ ನಿರ್ದೇಶಕರು ರಾಜ್ಯ ಸರ್ಕಾರಕ್ಕೆ ವರದಿ ಸಲ್ಲಿಸ್ಯಾರ. ಆದರೆ ಇಲ್ಲಿವರೆಗೆ ಒಂದು ರೂಪಾಯಿನೂ ಕೂಡ ಬಿಡುಗಡೆ ಆಗಿಲ್ಲ. ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬರು, ಸನ್ಮಾನ್ಯ ಶರಣಪ್ರಕಾಶ್ ಸಾಹೇಬರು ಈ ಹೋದ ವರ್ಷ ಇದೇ ರೀತಿಯಾಗಿ ನೆಟೆ ಹೊಡೆದಂಥ ತೊಗರಿ ಲಾಸ್ ಆದಂಥ ಸಂದರ್ಭದಲ್ಲಿ ಅವರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತು ರೈತರ ಜೊತೆ ಸೇರಿ ಇವತ್ತು ಆ ತೊಗರಿ ನೆಟ್ಟೆ ಹೊಡೆದಂಥ ತೊಗರಿ ದಂಟುಗಳನ್ನು ಪ್ರದರ್ಶನ ಮಾಡಿ ಎಕರೆಗೆ 25,000 ರೂಪಾಯಿ ಕೊಡ್ಬೇಕಂತ ಹೇಳಿದ್ರು. ಆದ್ರೆ ಇವತ್ತು ನಿಮ್ಮದೇ ಸರ್ಕಾರ ಇದೆ, ನೀವೇ ಉಸ್ತುವಾರಿ ಮಂತ್ರಿಗಳಿದ್ದೀರಿ, ನೀವೇ ಎಲ್ಲ ಇದ್ದೀರಿ, ಆದ್ರೆ ನೀವು ಯಾಕೆ ಕೊಡ್ತಾ ಇಲ್ಲ? ನೀವು 25,000 ಕೊಡಬೇಕು. ನೀವು ನಿಮ್ಮಲ್ಲಿ ನೈತಿಕತೆ ಇದ್ದರೆ ನೀವು ಕೊಟ್ಟು ತೋರಿಸ್ಬೇಕು. ಆದ್ದರಿಂದ ಈ ವಿಷಯ ಬಹಳ ಗಂಭೀರವಾಗಿ ನಾವೆಲ್ಲ ರೈತ ಮುಖಂಡರು ತೆಗೆದುಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ದೊಡ್ಡದಾದಂಥ ಹೋರಾಟವನ್ನು ರೈತರ ಜೊತೆಯಲ್ಲಿ ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ನಾವು ಮಾಡೋರಿದ್ದೀವಿ. ಆದ್ದರಿಂದ ಇದಕ್ಕೆ ಪೂರ್ವವಾಗಿ ನಮ್ಮೆಲ್ಲ ನಮ್ಮ ರೈತ ರಾಜ್ಯ ಅಧ್ಯಕ್ಷರಾದಂಥ ನಮ್ಮ ದಯಾನಂದ ಪಾಟೀಲ್ ಅವರಾಗಿರ್ಬೋದು, ನಮ್ಮ ವಿಶ್ವನಾಥ್ ಪಾಟೀಲ್ ಗೌನಹಳ್ಳಿ ಅವರಾಗಿರ್ಬೋದು, ನಮ್ಮ ಮಲ್ಲಣ್ಣ ಕುಲಕರ್ಣಿ ಅವರಾಗಿರ್ಬೋದು, ನಮ್ಮ ಬಸವರಾಜ್ ಪಾಟೀಲ್ರಾಗಿರ್ಬೋದು, ಮಲ್ಲಣ್ಣ ಕೊಳ್ಳೂರಾಗಿರ್ಬೋದು, ನಮ್ಮ ಹೂಗಾರ್ ಅವರಾಗಿರ್ಬೋದು, ಇನ್ನಿತರ ಎಲ್ಲ ಗಿರೀಶ್ ಭಜಂತ್ರಿ ಆಗಿರ್ಬೋದು, ಎಲ್ಲ ರೈತ ಮುಖಂಡರು, ರೈತ ಸಂಘಟನೆಗಳು ಸೇರಿಕೊಂಡು ನಾವು ನಾಳೆ ಚರ್ಚೆ ಮಾಡೋರಿದ್ದೀವಿ. ಚರ್ಚೆ ಮಾಡಿ ಉಗ್ರವಾದಂಥ ಒಂದು ಹೋರಾಟ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ದರಿಂದ ತಮ್ಮ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈಗಲಾದರೂ ಕೂಡ ಎಚ್ಚೆತ್ತುಕೊಂಡು ನಮ್ಮ ರೈತರಿಗೆ ನೆರವಿಗೆ ಬರಬೇಕೆನ್ನುವಂಥ ವಿನಂತಿಯನ್ನು ನಾವು ಮಾಡ್ತಾ ಇದ್ದೀವಿ.
ವರ್ಣ ಮ್ಯಾಕೇರಿಯವರು ರೈತ ಮುಖಂಡರು ಏನು ತಿಳಿಸಿದ್ದಾರೆ ಅದರಲ್ಲೇನು ಎರಡನೇ ಇಲ್ಲ. ಯಾವಾಗ ಈಗ ತಾನೇ ಪತ್ರಕರ್ತರು ಒಂದು ಪ್ರಶ್ನೆ ಕೇಳಿದರು ವರ್ಣವರಿಗೆ, ಖರೀದಿ ಕೇಂದ್ರ ಜನವರಿಯಲ್ಲಿ ಆಗಬೇಕು ಅಂಥೇಳಿ. ನನ್ನ ಅನಿಸಿಕೆ ಮಟ್ಟಿಗೆ ಮೇದಲ್ಲೇ ಚರ್ಚೆ ಮಾಡಿಕೊಂಡು ಸರ್ಕಾರ ವಿಚಾರ ಮಾಡಿಕೊಂಡು ಆಯಾ ಭಾಗದಲ್ಲಿ ಖರೀದಿ ಕೇಂದ್ರದ ವಿಚಾರಗಳನ್ನು ಪ್ರಸ್ತಾವನೆ ಮಾಡಿ ಜನವರಿ ಫಸ್ಟ್ ವೀಕಲ್ಲೇ ಏನದ ಖರೀದಿ ಕೇಂದ್ರ ಆಗಬೇಕು. ಜನವರಿ ಫಸ್ಟ್ ವೀಕ್ದಲ್ಲಿ ಖರೀದಿ ಕೇಂದ್ರ ಒಂದು ವೇಳೆ ಆದರೆ ರೈತರ ತೊಗರಿ ಬರೋದು ಜನವರಿ 15, 16, ಜನವರಿ ಪೂರ್ಣ ಮುಗಿಯೋ ತನಕ. ಇಲ್ಲಿವರೆಗೂ ಖರೀದಿ ಕೇಂದ್ರ ಮಾಡಿಲ್ಲ ಅಂದರೆ ಅವರನ್ನು ಸರ್ಕಾರ ಇದೆಯೋ ಇಲ್ಲೋ ಅಂತ ಅನಿಸ್ತದೆ. ನಿಜವಾಗಲೂ ಇವತ್ತಿನ ದಿವಸ ಉಸ್ತುವಾರಿ ಮಂತ್ರಿಗಳು, ಜಿಲ್ಲಾಧಿಕಾರಿಗಳು ಇವರೆಲ್ಲವನ್ನೂ ಸರ್ಕಾರದ ರೈತರ ಪರವಾಗಿಲ್ಲ. ಈಗ ಹೇಳಿದಾಗೆ ನಾವು ದೊಡ್ಡ ಆಂದೋಲನ ಮಾಡ್ಬೇಕಂತಕ್ಕಂಥ ಏನು ವಿಚಾರ ಇಟ್ಕೊಂಡಿದ್ದೆವು. ಇನ್ನು ಕೆಲವೇ ದಿವಸದಿಂದ 2-3 ದಿವಸದಲ್ಲಿ ಅತ್ಯಂತ ಪ್ರಮುಖರು ಈ ಈ ಈ ಜಿಲ್ಲೆಯಲ್ಲಿ ರೈತ ಮುಖಂಡರು, ಪ್ರಗತಿಪರರು, ನಾವೆಲ್ಲ ರೈತನ ಪರವಾಗಿ ಕಾಳಜಿ ಇರ್ತಕ್ಕಂಥ ಎಲ್ಲರೂ ಸೇರಿ ಒಂದು ದೊಡ್ಡ ಶಕ್ತಿ ಪ್ರದರ್ಶನ ಮಾಡೋದಕ್ಕೋಸ್ಕರ ವಿಚಾರ ಮಾಡಿದ್ವಿ. ಆ ಆಂದೋಲನದ ಒಂದು ವಿಚಾರವನ್ನು ತಮಗೆ ಇನ್ನೊಂದು ಸಾರಿ ಹೇಳಬೇಕಾಗಿದೆ. ಯಾಕಪ್ಪ ಅಂದ್ರೆ ನಾವು ಸುಮಾರು 500-600 ಎತ್ತಿನ ಗಾಡಿಗಳ ಮೂಲಕ ಗಂಜಿ ಭಾಗದಿಂದ ಬಂದು ಜಿಲ್ಲಾಧಿಕಾರಿಯ ಆಫೀಸಿನಲ್ಲಿ ಕೂತ್ಕೊಂಡು ಊಟ ತಿಂಡಿ ಮಾಡ್ಕೊಂಡು ಅಲ್ಲೇ ನಾವು ಕಾಲ ಕಳಿತೀವಿ. ಎಲ್ಲಿವರೆಗೆ ಏನಾಗ್ತದೆ ನೋಡೋಣ ಅಂತಕ್ಕಂಥದ್ದು ಒಂದು ಧೈರ್ಯ ನೋಡಿ. ಉಸ್ತುವಾರಿ ಮಂತ್ರಿಗಳಿರ್ಬೋದು, ಬೇರೆ ಬೇರೆ ಮಂತ್ರಿಗಳಿರ್ಬೋದು, ತಮ್ಮ ರಾಜಕೀಯ ಉಳಿಸ್ಕೊಂಬ ಸಲಕ್ಕೆ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಿ. ತಾವು ಮುಖ್ಯಮಂತ್ರಿ ಆಗಬೇಕು, ನಾ ಮುಖ್ಯಮಂತ್ರಿ ಆಗ್ಬೇಕಂತಕ್ಕಂಥದ್ದು ಎಲ್ಲಿ ಬೇಕಲ್ಲಿ ನೀವೇನು ಟೆನ್ಷನ್ದಾಗ ಕೆಲಸ ಮಾಡ್ತೀರಿ, ಅದು ರೈತನ ಪರವಾಗಿ ನೀವು ಮಾಡಲ್ಲ. ಹಿಂದೊಮ್ಮೆ ಹೆಸರು ಡೂಪ್ಲಿಕೇಟ್ ಬೀಜ ಬಂತು, ಆ ಟೈಮ್ನಲ್ಲಿ ಕೂಡ ರೈತ ಮುಖಂಡರೆ ನಾವೆಲ್ಲ ಸೇರ್ಕಿಸಿ ಅದು ಪ್ರದರ್ಶನ ಮಾಡಿದ್ವಿ. ಆದರೆ ತಾವೇನು ಮಾಡಲಿಲ್ವಲ್ಲ, ಯಾವುದೇ ಒಂದು ರೂಪಾಯಿದ ಕೆಲಸ ಮಾಡಲಿಲ್ಲ. ಕಂಪನಿಯವರೇ ಡೂಪ್ಲಿಕೇಟ್ ಅದನ್ನು ತಪ್ಪು ಒಪ್ಕೊಂಡು ಕೇಸಿನ ರೈತರಿಗೆ ಏನಾದ್ರು ಹಣ ಕೊಟ್ಟಿರೋದನ್ನು ಕಾಣ್ಬೋದು. ಜಿಲ್ಲಾಧಿಕಾರಿಗಳು ಮತ್ತು ಉಸ್ತುವಾರಿಗಳು ಮೇಲ್ವಿಚಾರಕ ಇರ್ತಾರಂತಕ್ಕಂಥದ್ದು ಹೇಳ್ತಾರೆ, ನೀವೇ ಹೇಳ್ತೀರಿ ಸಾಕಷ್ಟು ಸರ್. ಯಾವಾಗರೇ ಹೋದರೆ ADJDಗಳು ಬಲ್ಲಿ ಹೋದ್ರೆ ನೋಡ್ರಿ, ಪ್ರತಿ ಸಾರಿ ನೀವೇನದ ಮೀಟಿಂಗ್ನಲ್ಲಿ ನಾವು ಮೀಟಿಂಗ್ ಇದ್ದೇವು, ಮೀಟಿಂಗ್ ಇದ್ದೇವೆ, ಸಮಯನೇ ಇಲ್ಲ ನಿಮಗೆ. ಎಂಥ ಮೀಟಿಂಗ್ ಮಾಡಿದ್ರಿ ಹೇಳ್ರಿ ನೀವು? ಯಾರ ರೈತನ ಪರವಾಗಿ ಏನು ಬಂದದ ಇಲ್ಲಿ? ಖರೀದಿ ಕೇಂದ್ರ ಇಲ್ಲಿವರೆಗೆ ಇಲ್ಲ ಅಂದ್ರೆ ನೀವು ಜಿಲ್ಲಾಧಿಕಾರಿ ಹೇಳ್ತಾರೆ ಖರೀದಿ ಕೇಂದ್ರ ಸಂಪೂರ್ಣವಾಗಿದೆ, ಎಲ್ಲಿದೆ ಹೇಳ್ರಿ? ಇವೆಲ್ಲವನ್ನು ಸರಿಪಡಿಸುವಂಥ ವ್ಯವಸ್ಥೆ ಆಗ್ತಾ ಇಲ್ಲ. ಈ ಸರ್ಕಾರ ರೈತನ ಪರವಾಗಿ ಇಲ್ಲ. ಇದನ್ನು ಅತ್ಯಂತ ಖಂಡನೀಯವಾದ ವಿಚಾರ ಅಂತಕ್ಕಂಥ ನಾವು ಇವತ್ತು ಹೇಳ್ಬೋದು. ಈ ಕೆಲವೇ ದಿವಸದಲ್ಲಿ ಏನು ನಾವು ಅತ್ಯಂತ ಪ್ರಮುಖವಾದಂಥ ಏನು ಆಂದೋಲನ ಮಾಡ್ತೇವೆ, ಆ ಆಂದೋಲನದ ವಿಚಾರ ಬಂದಾಗ ತಾವು ಕೂಡ ಈ ರೈತನ ಪರವಾಗಿ ಇರಲಿ ಅಂತ ಆಸೆ ಭಾವನೆ ಮಾಡ್ಕೊಂಡು ಈ ಪತ್ರಿಕಾಗೋಷ್ಠಿ ನಾವು ಮುಗಿಸ್ತೀವಿ. ಧನ್ಯವಾದ.